ನಮಸ್ಕಾರ. ಮುಕ್ತಕ ಕವನ ಶೀರ್ಷಿಕೆ ಅಚಲತೆ. ಬರಹ ಮತ್ತು ವಾಚನ ವಿದ್ಯಾಗಣೇಶ ಕುರುವೇರಿ. ಕಡಲಲೆಯ ಸೆಳೆತದಲ್ಲಿ ಕರಗುವುದು ಮರಳ ಮನೆ, ಅಡಿಗಡಿಗೆ ಬಡಿತದಲ್ಲಿ ತೆರೆಯೊಳಗೆ ಸಿಲುಕಿ. ಕಡಲಲೆಯ ಸೆಳೆತದಲ್ಲಿ ಕರಗುವುದು ಮರಳ ಮನೆ, ಅಡಿಗಡಿಗೆ ಬಡಿತದಲ್ಲಿ ತೆರೆಯೊಳಗೆ ಸಿಲುಕಿ. ಸಡಿಲಾದ ಅಚಲತೆಯು ಕುಸಿಯುವುದು ಹೊಡೆತದಲ್ಲಿ, ಸಡಿಲಾದ ಅಚಲತೆಯು ಕುಸಿಯುವುದು ಹೊಡೆತದಲ್ಲಿ. ಹಿಡಿದಿರಿಸು ಮನವದನು ಯೋಗಸುತಯೇ, ಹಿಡಿದಿರಿಸು ಮನವದನು ಯೋಗಸುತಯೇ. ಇದರ ಅರ್ಥ, ನಾವು ಮಾಡುವ ಯಾವ ಕೆಲಸದಲ್ಲಿಯೂ ದಿಟ್ಟ ನಿರ್ಧಾರವಿರಬೇಕು. ನಮ್ಮ ಮನಸ್ಸಿನಲ್ಲಿ ಚಂಚಲವನ್ನು ಇಟ್ಟುಕೊಂಡು ಮಾಡುವ ಕೆಲಸಗಳು ಸಮುದ್ರದ ಅಲೆಯಲ್ಲಿ ಮರಳಕೋಟೆಯು ಹೇಗೆ ಕರಗಿ ಹೋಗುತ್ತದೋ ಹಾಗೆ ಕುಸಿದು ಹೋಗುತ್ತದೆ. ನಮಗೆ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ನಾವು ಮಾಡಿದ ಕೆಲಸಗಳು ವ್ಯರ್ಥವಾಗುತ್ತದೆ ಎನ್ನುವ ಅರ್ಥದಲ್ಲಿ ಈ ಮುಕ್ತಕವನ್ನು ಬರೆದಿದ್ದೇನೆ. ಈ ವಿಡಿಯೋವನ್ನು ನೋಡಿದ ಎಲ್ಲರಲ್ಲಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.